ನಿರ್ವಾಹಕ ಅಭಿಯಂತರರು ಎ ಎ ಡಬಲ್ ಇ ಸರ್ಗೆ ನಮ್ಮ ಖಾನಾಪುರ ತಾಲೂಕಿನ ಎಲ್ಲ ರೈತ ಬಾಂಧವರು ಸೇರಿ ಒಂದು ಮನವಿಯನ್ನ ಕೊಡಾಕ್ ಬಂದಿದ್ದೀವಿ. ಮನವಿಯಲ್ಲಿ ಇದ್ದಂಥ ವಿಷಯ ಏನಂತಂದ್ರ, ಎಸ್ ಎಸ್ ಎಲ್ ಸಿ ಮತ್ತು P U C second year exam ಈಗ ಸ್ಟಾರ್ಟ್ ಆಗಿದಾವು. ಈ ಸ್ಟಾರ್ಟ್ ಆದಂತ ಪರೀಕ್ಷೆಗೆ ರಾತ್ರಿ ಹೊಲದಲ್ಲಿರುವಂತ ಮಕ್ಕಳಿಗೆ ಓದಾಕ ವಿದ್ಯಾಭ್ಯಾಸಕ್ಕಾಗಿ ತೊಂದರೆ ಆಗತೈತಿ. ಆರರಿಂದ ಹತ್ತು ಗಂಟೆ ಮಟ ಇದೇನು ಸಿಂಗಲ್ ಫೇಸ್ ಕರೆಂಟ್ ಅನ್ನು ಕೊಡಬೇಕು. ಇವ್ರೇನು ಹತ್ತು ಆಂಪ್ಸು ಇಪ್ಪತ್ತು ಆಂಪ್ಸ್ ಅಂತೇಳಿ ನಾ ಒಂದೊಂದು ಆ, ಆ, ತಮ್ಮ ಕಚೇರಿಗಳಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅದನ್ನ ತೆಗೆದೋಗದ ರಾತ್ರಿ ಆರರಿಂದ ಹತ್ತು ಸಿಂಗಲ್ ಫೇಸ್ ಕೊಡಬೇಕು. ಮತ್ತು ಪ್ರತಿಯೊಂದು ಹೊಲದಲ್ಲಿ ಏನ್ ಟಿ ಸಿಗಳು ಕೊಟ್ಟಾರೋ, ರೈತರು ಬೋರ್ಗಳನ್ನ ಹೊಡೆದ ಓವರ್ಲೋಡ್ ಆಗಿದಾವ. ಆ ಓವರ್ಲೋಡ್ ಆದಂತ ಬೋರ್ಗಳಿಗೆ ಇಪ್ಪತ್ತೈದರ ಟಿ ಸಿ ಇದ್ದಲ್ಲಿ ಅರವತ್ಮೂರು ಟಿ ಸಿಯನ್ನ ಹೊಸದಾಗಿ ಅಳವಡಣೆ ಮಾಡಬೇಕು. ಅರವತ್ಮೂರು ಟಿ ಸಿ ಇದ್ದದನ್ನ ಒಂದು ನೂರು ಟಿ ಸಿಯನ್ನಾಗಿ ಬದಲಾವಣೆ ಬದಲಾವಣೆ ಮಾಡಿಕೊಡ್ಬೇಕು. ಮತ್ತ ಈಗ ಸುಮಾರು ಒಂದು ತಿಂಗಳಿಂದ ಟಿ ಸಿಗಳು ಏನ್ ಬರ್ತಾ ಇದಾವೋ ಅವು ಸರಿಯಾದ ರೀತಿಯಲ್ಲಿ ರಿಪೇರಿ ಆಗಿ ಬರ್ತಾ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.